ಆತ್ಮೀಯ ವೀಕ್ಷಕರೇ, ದಕ್ಷಿಣ ಕನ್ನಡ ಮತ್ತು ಕೊಡಗು ಜಿಲ್ಲೆಯ ಗಡಿ ಪ್ರದೇಶವಾಗಿರುವಂಥ ಕೂಜಿಮಲೆ ಪರಿಸರದಲ್ಲಿದ್ದೇವೆ. ಈ ಕೂಜಿಮಲೆ ಎಸ್ಟೇಟ್ನಲ್ಲಿದ್ದೇವೆ. ಮೊನ್ನೆ ಇಲ್ಲಿ ಒಂದು ಘಟನೆ ನಡೆದಿದೆ. ಶಂಕಿತ ನಕ್ಸಲೀಯರು ಈ ಭಾಗಕ್ಕೆ ಆಗಮಿಸಿ ಇಲ್ಲಿ ಅಂಗಡಿಗೆ ಹೋಗಿ ಅಲ್ಲಿಂದ ದಿನಸಿ ಸಾಮಗ್ರಿಗಳನ್ನು ಖರೀದಿಸಿ ತೆರಳಿದ್ದಾರೆ ಎನ್ನುವಂಥ ಒಂದು ಮಾಹಿತಿ ಬಂದ ಆಧಾರದಲ್ಲಿ ಈಗಾಗಲೇ ನಕ್ಸಲ್ ನಿಗ್ರಹ ಪಡೆಯವರು ಇಲ್ಲಿಗೆ ಆಗಮಿಸಿದ್ದಾರೆ. ಇದು ಮೊನ್ನೆ ನಡೆದಿರುವಂತಹ ಘಟನೆ. ನಿನ್ನೆಯಿಂದ ಈ ಒಂದು ಮಾಹಿತಿ ಎಲ್ಲ ಕಡೆ ಸಂಚಲನ ಉಂಟು ಮಾಡಿತು. ಇವತ್ತು ನಕ್ಸಲ್ ನಿಗ್ರಹ ಪಡೆಯವರು ಕೂಡ ಈ ಭಾಗಕ್ಕೆ ಆಗಮಿಸಿದ್ದಾರೆ. ಮೊನ್ನೆ ಈ ಘಟನೆ ನಡೆದಿರುವಂಥದ್ದು ಈ ಪ್ರದೇಶದಲ್ಲಿ, ಅಂದರೆ ಈ ಒಂದು ಕೂಜಿಮಲೆ ಎಸ್ಟೇಟ್ನಲ್ಲಿ ಹತ್ತಾರು ಕುಟುಂಬಗಳಿವೆ, ನೂರಾರು ಮಂದಿ ಇಲ್ಲಿ ಎಂಪ್ಲಾಯೀಸ್ಗಳಿದ್ದಾರೆ. ಬಹುಶಃ ಇವರೆಲ್ಲ ಬರುವಂತಹ ಒಂದು ಅಂಗಡಿ ಇದು. ಈ ಅಂಗಡಿ ಅವರ ತಂದೆಯವರು ಆ ಘಟನೆ ನಡೆಯುವಂಥ ಸಂದರ್ಭದಲ್ಲಿ ಇದ್ದರು. ಅವರಲ್ಲೇ ಕೇಳೋಣ ಈ ಕುರಿತ ಮಾಹಿತಿ. ಎಷ್ಟು ವರ್ಷದಿಂದ ನೀವು ಅಂಗಡಿ ನಡೆಸ್ತಾ ಇದ್ದೀರಿ?
ಈಗ ಒಂದು 6 ಮಂತ್ ಆಯ್ತು ಅಷ್ಟೇ.
6 ಮಂತ್ ಆಯಿತು.
ಹಾಂ,
ತಂದೆಯವರ ಹೆಸರೇನು?
ರಾಮಲಿಂಗ ಅಂತೇಳಿ.
ನಿಮ್ಮ ಹೆಸರು?
ರಾಮಚಂದ್ರ.
ಈ ಘಟನೆ ಆಗುವ ತಂದೆಯವರಿದ್ರಲ್ಲ, ಏನಾಯ್ತಂತೆ?
ತಂದೆಯವರಿದ್ದರು.
ಎಷ್ಟೊತ್ತಿಗೆ ಇದು?
ಈವ್ನಿಂಗ್ ಒಂದು 6 o'clock ಆಗಿರಬೇಕು, ಶನಿವಾರ.
ಮೊನ್ನೆ ಶನಿವಾರ. ಹಾಂ ಹಾಂ ಹಾಂ.
ಹ್ಞೂ, ಈವ್ನಿಂಗ್.
ಏನು, ಎಷ್ಟು ಜನ ಇದ್ರಂತೆ?
4 ಜನ ಇದ್ದರು.
4 ಜನ.
ಹಾಂ,
ಹ್ಞೂ. ಬಂದು
ಬಂದು ಐಟಮ್ ತಗೊಂಡು ಇದು ರೇಷನ್ ತಗೊಂಡೋದ್ರು ಅವರು ಅಷ್ಟೇ.
ಹಾಂ ಹ್ಞೂ. ಅಂದರೆ ಇದುವರೆಗೆ ಅವರನ್ನು ನೋಡಿರಲಿಲ್ಲ ನೀವು, ಹಾಗಾಗಿ ಅವರಿಗೆ ಡೌಟ್ ಬಂತು.
ನೋಡಿರಲಿಲ್ಲ, ಅವ್ರಿಗೆ ಡೌಟು ಅಂತ. ಹಾಗೆಂತೇಳಿಲ್ಲ. ಈಗ ನೋಡಿ, ಫಾರೆಸ್ಟ್ನವರು ಅಲ್ಲಿ ವರ್ಕ್ ನಡೀತುಂಟಲ್ಲ ಅವರಿಗೆ, ಫಾರೆಸ್ಟ್ನವರು ಆಗಾಗ ಬರ್ತಾರೆ.
ಹಾಂ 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 ಹ್ಞೂ
ಯಾರು ಬರ್ತಾರೆ ಯಾರಿಗೆ ಹೋಗ್ತಾರೆ ನಮಗೆ ಗೊತ್ತಿಲ್ಲ.
ಹ್ಞೂ
ನಾವು ಹೇಗೆ ನೆನೆಸಿದ್ದು ಫಾರೆಸ್ಟ್ ಅವ್ರನ್ನ ನಾವು ನೆನೆಸಿದ್ದು ಅಷ್ಟೇ.
ಹ್ಞೂ
ಯಾಕೆಂದರೆ ಅವರು ಅದೇ ಡ್ರೆಸ್ಸಲ್ಲಿ ಬಂದ್ರಲ್ಲ, ನಾವು ಈಗ ಯಾರನ್ನು ಹಾಗೆ ನಂಬಬೇಕಷ್ಟೆ ನಾವು.
ಹ್ಞೂ ಹೌದು.
ಅವ್ರು ಸಾಮಾನು ತಗೊಂಡೋದ್ರು, ಬಿಲ್ಲು ಕೊಟ್ಟು ಅವ್ರು ಸೀದಾ ಹೋದ್ರು ಅವರು. ನಾವು ಕೇಳಿದಾಗ ಅವ್ರು ಹಾಗೆ ಹೇಳಿದ್ರು ಅವರು, ಫಾರೆಸ್ಟ್ನವ್ರದ್ದು.
ಹ್ಞೂ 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 ಹ್ಞೂ
ಕೇಳಿದಾಗ ಅವರು 4 ಜನ ಅಲ್ಲಿದ್ದಾರೆ, ಎಲ್ಲಿ ಟಾಪ್ ಕ್ಯಾಂಪಲ್ಲಿದ್ದಾರೆ ಅಂತ ಹೇಳಿದರು.
ಹ್ಞೂ ಹ್ಞೂ ಹಾಂ
ಆಗ ನಮಗೆ ಕ್ಯಾಂಪ್ ಮೇಲೆ ನಮಗೆ ಗೊತ್ತುಂಟಲ್ಲ, ಕ್ಯಾಂಪ್ ಮೇಲೆ ಉಂಟು ಅಂತೇಳಿ.
ಹ್ಞೂ
ಹಾಗೆ ನಮಗೆ ಅಷ್ಟೇ, ನಮಗೆ ಅಷ್ಟು ಇದಾಗಿ.
ಹ್ಞೂ. ಯಾವ ಭಾಷೆ ಮಾತಾಡ್ತಿದ್ರು?
ಕನ್ನಡ ಅವರು, ಕನ್ನಡ ಲ್ಯಾಂಗ್ವೇಜ್ ಅವ್ರದ್ದು.
ಕನ್ನಡ. ಲೇಡೀಸ್ ಇದ್ರಾ?
ಲೇಡೀಸ್ 2 ಜನ ಇದ್ದರು, ಜೆಂಟ್ಸ್ 2.
ಹಾಂ ಹಾಂ. ಗನ್ನೆಲ್ಲ ಇತ್ತಾ ಏನು?
ಹಾಂ, ಗನ್ ಇತ್ತು ಅವ್ರ ಹತ್ರ.
ಹಾಂ, ಸೊಂಟದಲ್ಲಿ.
ಸೊಂಟದಲ್ಲಿ ಇಲ್ಲಿ ಇತ್ತು ಸೈಡಲ್ಲಿ, ಈ ಸೈಡಲ್ಲಿ 4 ಗಣ್ಣಲ್ಲಿ ಸೈಡಲ್ಲಿ ಇಟ್ಕೊಂಡಿತ್ತು.
ಹಾಂ, ಇಟ್ಟು ಇಲ್ಲಿ ಸಾಮಾನು ತಗೊಂಡು.
ಸಾಮಾನು ತಗೊಂಡಿದ್ರು ಅಷ್ಟೇ.
ನೀವು ಅವರಿಗೆ ಡೌಟ್ ಬಂದಿರ್ಬೋದು, ಅರಣ್ಯ ಇಲಾಖೆಯವರು ಯಾರಾದರೂ ಅಂತ.
ಹಾಂ, ಅವರು ಬರ್ತಾರೆ. ಈಗ ಈಗ ಬಿಸಿಲು ಜಾಸ್ತಿ ಉಂಟಲ್ಲ, ಅಲ್ಲಿ ಬೆಂಕಿ ಹಿಡಿಬೋದು, ಅವರ ಕ್ಯಾಂಪ್ ರೌಂಡಿಂಗ್ ಮಾಡ್ಬೋದು ಅಂತೇಳಿ ಬಂದು ನಮಗೆ ಅಷ್ಟೇ.
ಹ್ಞೂ, ಹೌದೌದು. ಹ್ಞೂ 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 ಹ್ಞೂ
ಬೇರೆ ನಮಗೆ ಅದು ಅಷ್ಟು ಗೊತ್ತಿಲ್ಲ ನಮಗೆ.
ಹ್ಞೂ. ಈಗ ಇವರು ನಕ್ಸಲ್ ಆಗಿರ್ಬೋದು ಡೌಟು ಬಂದದ್ದು ಹೇಗೆ?
ಡೌಟ್ ಬಂದು ನಿನ್ನೆ ಅವರು ಫಾರೆಸ್ಟ್ನವ್ರು ಬಂದಿದ್ರಲ್ಲ, ದಿನೇಶ್ ಅವರು ಬಂದಿದ್ರು ನಿನ್ನೆ.
ಹಾಂ ಹಾಂ ಹಾಂ. ಆಗ ಅವರ ಪೈಕಿಯವರು ಯಾರು ಬರಲಿಲ್ಲ ಅಂದರೆ.
ಬಂದು ಅವ್ರ ಹತ್ರ ನಾವು ಕೇಳಿದೆ, ನಾವು ಕೇಳಿದ್ದು ನಿಮ್ಮ ಹತ್ರ ಅಲ್ಲಿ ಅವರೇ ಬಂದು ನಮ್ಮ ಹತ್ರ ಕೇಳಿದರು, ಯಾಕೆ ನಾವು ಸಂಡೇ ಈವ್ನಿಂಗ್ ನಾನು ದೊಡ್ಡಪ್ಪನ ಹತ್ರ ಹೇಳಿದೆ, ಅವರು ವಾಚಿಂಗ್ ನಿಲ್ತಾರಲ್ಲ ಅವರಲ್ಲಿ, ಅವ್ರು ಹೇಳಿದೆ ಅವರು ನೋಡಿ ಒಮ್ಮೆ ಕೇಳಿ ನೋಡಿ ಅಂತ.
ಹಾಂ. ಹ್ಞೂ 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 ಹ್ಞೂ
ಆಗ ಅವ್ರು ಕೇಳಿದ್ರು, ಅವ್ರಿಗೆ ಅಷ್ಟು ಆಗಲಿಲ್ಲ ಅವರಿಗೆ.
ಹ್ಞೂ
ಮತ್ತು ಮಾರ್ನಿಂಗ್ ಈವ್ನಿಂಗ್ ಒಂದು 4 o'clock ನಿನ್ನೆ 4 o'clock ಬಂದು ಕೇಳುವಾಗ ಇನ್ಫಾರ್ಮೇಷನ್ ಕರೆಕ್ಟ್ ಆಯಿತು ಅವ್ರದ್ದು.
ಹ್ಞೂ
ಹೀಗೀಗೆ ವಿಷಯ ನಡೆದದ್ದು, ಹೀಗೀಗೆ ಜನ ಬಂದಿದ್ದರು ಅಷ್ಟಾವಾಗ ಅಲ್ಲಿಂದ ಡೌಟ್ ಬರಲಿಕ್ಕೆ ಶುರುವಾಯಿತು.
ಎಸ್, ಏನೆಲ್ಲ ತಗೊಂಡ್ರಂತೆ?
ಅವರು ಸಹ ಚಿಲ್ಲರೆ ಅಕ್ಕಿ 25 kg ಅಕ್ಕಿ, ಬಟಾಣಿ 3 kg, ಸಕ್ಕರೆ ಒಂದು 3 kg ತಗೊಂಡೋದ್ರು.
ಹಾಂ
ಮತ್ತು ಬೇಳೆ, ಮತ್ತು ಬೇಕರಿ ಐಟಮ್ಸ್ ಮಿಕ್ಸರ್, ಬಿಸ್ಕೆಟ್ ಅಂತ ಐಟಮ್ ತಗೊಂಡೋದ್ರು ಅವರು.
ಹ್ಞೂ ಹ್ಞೂ ಈ ಅಂಗಡಿ ಎಷ್ಟು ಗಂಟೆವರೆಗೆ ಓಪನ್ ಇರುತ್ತೆ?
ನಮ್ಮದು ಹೇಳಲಿಕ್ಕೆ ಆಗೋದಿಲ್ಲ ಸರ್, ಒಮ್ಮೊಮ್ಮೆ ಹಾಗೇನಂದರೆ ಈ ವರ್ಕರ್ಸ್ ಈಗ ನೋಡಿ, ಈಗ ಬೆಳಿಗ್ಗೆ ನಮ್ಮದು ವರ್ಕ್ ಡ್ಯೂಟಿಗೆ ಹೋಗ್ತಾರಾ, ಅವ್ರು ಬರುವಾಗ ಈವ್ನಿಂಗ್ 5 ಗಂಟೆ ಆಗ್ತದೆ.
ಹಾಂ, ಅದೇ ಅದೇ, ಯಾರು ಬಂದರೂ ಕೊಡ್ತೀರಿ ಮತ್ತೆ ಓಪನ್ ಅದ? ಹಾಂ ಹ್ಞೂ
5 ಗಂಟೆ ನಾವು 8 ಗಂಟೆ ಒಮ್ಮೊಮ್ಮೆ ಇರ್ತದೆ, 7 ಗಂಟೆ ಇರ್ತದೆ, ಹಾಗೆ ಅಷ್ಟೇ.
ಹ್ಞೂ ಹ್ಞೂ ಇವರು ಬಂದು 6 ಗಂಟೆ.
ನಮ್ಮದು ಯಾರು ಒಂದು 6, 6:30 ಇರ್ಬೋದು ಅಂತ ಅವರು ಬರುವಾಗ ಕರೆಕ್ಟು.
ಇವರು ಮೊನ್ನೆ ಸ್ವಲ್ಪ ಕತ್ತಲೆ ಆಗಿರ್ಬೋದಲ್ಲ.
ಕತ್ತಲೆ ಒಂದು ಕತ್ತಲೆ ಆಗಿರ್ಬೋದು ಅಷ್ಟೇ.
ಹ್ಞೂ ಅವರು ಪರಸ್ಪರ ಯಾವ ಭಾಷೆ ಮಾತಾಡ್ತಿದ್ರು ಅಂತ ಗೊತ್ತಿಲ್ಲ ಅವರು ಕೂಡ.
ಕನ್ನಡ ಅವರು ಮಾತಾಡ್ತಿದ್ರು, ಅವರು ಸಹ ನಮ್ಮ ಹತ್ರ ಕನ್ನಡ ಮಾತಾಡ್ಕೊಂಡಿದ್ರು.
ಹ್ಞೂ
ಇಲ್ಲಿ ಅಂತ ಮತ್ತು ನಮಗೆ ಗೊತ್ತು, ನಾವು ಒಳಗಿದ್ರಲ್ಲ, ಇವರು ಹೊರಗಿದ್ರು ಅಷ್ಟೇ.
ಹ್ಞೂ ಬೇರೆ ಏನು ಮಾತಾಡಲಿಲ್ಲ, ಸಾಮಾನು ತಗೊಂಡ್ರು ಹೋದರು.
ಬೇರೆ ಏನು ಮಾತಾಡಿ ಸಾಮಾನ್ ನಾವು ಕೇಳಿದ ಅವ್ರ ಹತ್ರ, ನೀವು ಎಲ್ಲಿಂದವರು, ಫಾರೆಸ್ಟ್ನವರು ಅಂತ ಹೇಳಿದರು.
ಹಾಂ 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 ಹಾಂ
ನಮ್ಮ ಅಲ್ಲಿ ಬಿಟ್ಟಾಯ್ತು ಅಲ್ಲಿಗೆ. ನಾವು ಮತ್ತೆ ಅದಕ್ಕೆ ಕ್ವಶನ್ ಮಾರ್ಕ್ ಹಾಕ್ಲಿಕ್ಕೆ ಹೋಗಲಿ ನಾವು, ಡೌಟ್ ಏನಿಲ್ಲ.
ಹಾಂ ಹಾಂ ಅಂತ ಡೌಟ್ ಏನಿಲ್ಲ ಅದು.
ಫಾರೆಸ್ಟ್ನವ್ರು ನಾವು ಬಿಡಬೇಕಲ್ಲ ಅಲ್ಲಿಗೆ, ನಾವು ಕ್ವಶನ್ ಮಾರ್ಕ್ ಹಾಕ್ಲಿಕ್ಕೆ ರೂಲ್ಸ್ ಇಲ್ಲ ನಮಗೆ.
ಹ್ಞೂ ಅದೇ ಅದೇ ಅದೇ.
ಅವ್ರು ನಮ್ಮ ಹತ್ರ ರಿಟರ್ನ್ ಕೇಳಿದರೆ ನಾವು ಅದನ್ನು ಅಲ್ಲಿಗೆ ಬಿಟ್ಟುಬಿಟ್ಟೆ ನಾವು.
ಹ್ಞೂ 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 ಇಂಥ ಏನಾದರೂ ಘಟನೆಗಳು ಹಿಂದೆ ನಡೆದಿತ್ತಾ ಎಂತ? ಇಲ್ಲ ಇಲ್ಲ.
ಇಲ್ಲ ಇಲ್ಲ, ಇದು ನನಗೆ ಗೊತ್ತಿಷ್ಟು ನನ್ನ ನಡಲಿಲ್ಲ, ಇದೇ ಫಸ್ಟ್ ಟೈಮ್ ನನಗೆ ಗೊತ್ತಿರೋದು ಅಷ್ಟೇ.
ಹ್ಞೂ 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 ಆ ಬಳಿಕ ನಕ್ಸಲನ್ನು ಗೊತ್ತಾದ ನಂತರ ಭಯ ಆಯಿತಾ?
ಅಷ್ಟು ಭಯ ಇರಬೇಕಲ್ಲ ಸರ್, ಭಯ ಇಲ್ಲಾದರೆ ಏನು ಮಾಡ್ಲಿಕ್ಕೆ ಆಗ್ತದೆ?
ಹ್ಞೂ ಹ್ಞೂ ತಂದೆಯವರಿಗೆ?
ತಂದೆಯವ್ರಿಗೆ ಅಷ್ಟು ಗೊತ್ತಿಲ್ಲ, ನಮಗೆ ಭಯ ಇರಬೇಕು.
ಹ್ಞೂ
ನಾವು ಅಲ್ಲಿ ಕಾಡಲ್ಲಿ ಹೋಗುವರಲ್ಲ ನಾವು ಇಲ್ಲೇ.
ಹೌದೌದು ಹೌದೌದು, ಖಂಡಿತ.
ಮತ್ತು ಇವರು ಸಹ ಲೇಬರ್ಸನ್ನು ನೋಡಬೇಕಲ್ಲ, ಅವರನ್ನು ಸಹ.
ಹೌದು ಹೌದು.
ಅವರು ಸಹ ಬೆಳಿಗ್ಗೆ ಕೆಲಸಕ್ಕೆ ಹೋಗುವವರು, ಅವರು ನಮಗೆ 7 ಗಂಟೆ ಎದ್ದುಕೊಂಡು ಹೋಗುದಿಲ್ಲ, ಟಾಪಿಂಗ್ ಮಾಡುವವರಲ್ಲ ಅವರು 5 ಗಂಟೆ 4 ಗಂಟೆಗೆ ಹೋಗ್ತಾರೆ ಅವರು.
ಹ್ಞೂ ANFನವರು ಇವತ್ತು ಬೆಳಿಗ್ಗೆ ಬಂದಿದ್ದಾ?
ಯಾರು ಸರ್?
ANFನವರು ಬಂದ್ರಲ್ಲ ಪೊಲೀಸ್.
ಹಾಂ, ಬೆಳಿಗ್ಗೆ ಬಂದರು ಅವರು. ಎಷ್ಟು ಇವತ್ತು ನಾನು ಕೆಲಸದಲ್ಲಿ ಫೋನ್ ಮಾಡಿದರು ಬರಲಿಕ್ಕೆ ಹೇಳಿದರು, ಆಗ ನಾನು ಬಂದದ್ದು ಇವಾಗ.
ವೀಕ್ಷಕರೇ, ಈ ಅಂಗಡಿಯ ಮಾಲಕರಾಗಿರುವಂಥ ರಾಮಲಿಂಗ ಅವರೇ ಸ್ವತಃ ನಮ್ಮೊಂದಿಗಿದ್ದಾರೆ. ಮೊನ್ನೆ ಘಟನೆ ನಡೆಯುವಂಥ ಸಂದರ್ಭದಲ್ಲಿ ಅವರೇ ಇಲ್ಲಿ ಇದ್ದರು. ಏನು ಅವತ್ತು, ಏನು ಎಷ್ಟು ಹೊತ್ತಿಗೆ ಈ ಘಟನೆ ನಡೆಯಿತು?
ಒಂದು 6 ಗಂಟೆಯಿಂದ 7:15 ತನಕ ಇಲ್ಲಿ ತನಕ ಇದ್ದರು.
ಇಲ್ಲಿದ್ದರು. ಹ್ಞೂ
ಮತ್ತೆ ಹೋಗಿದ್ರು, ಎಲ್ಲರೂ ಸಾಮಾನು ತಗೊಂಡು ಹೋಗಿದ್ದಾರೆ.
ಹ್ಞೂ ಹ್ಞೂ ಇದೇ ದಾರಿಯಾಗಿ ಬಂದ್ರ ಎದುರು?
ಇದೇ ದಾರಿ, ನಾ ದಾರಿಲಿ ಯಾವ ದಾರಿ ಬಂದೆ ನಾ ಒಳಗಿದ್ದಲ್ಲ, ಒಳಗಿದ್ದೆ.
ಹಾಂ, ನೀವು ಒಳಗಿದ್ರಿ.
ಬಂದರು, ಸಾಮಾನು ಕೇಳಿದ್ರು, ತಗೊಂಡು ಕೊಟ್ಟೆ ಅಷ್ಟೇ.
ಹ್ಞೂ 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 4 ಜನ ಇದ್ದರು, ಇಬ್ಬರು ಲೇಡೀಸ್, ಇಬ್ಬರು ಜೆಂಟ್ಸ್.
4 ಜನ ಇದ್ದರು. ಹಾಂ,
ಯುವಕರ, ಯುವಕ ಯುವತಿಯರ?
ಅಲ್ಲ, ಸಾಧಾರಣ ಒಂದು 40 ಲೇಡೀಸು, ಕಾಕಿ ಡ್ರೆಸ್ ಮಾತ್ರ ಒಂದು 43 ವರ್ಷ ಇರ್ಬೋದು.
ಹಾಂ, ಎಲ್ಲ ಕಾಕಿ ಡ್ರೆಸ್ ಇದ್ರಾ?
ಅಲ್ಲ, ಒಬ್ಬರು ಮಾತ್ರ, ಒಬ್ಬಳು ಲೇಡೀಸು ಫಾರೆಸ್ಟ್ ಥರ.
ಹಾಂ,
ಆಗೆಲ್ಲ ಫಾರೆಸ್ಟ್ ಇರ್ಬೋದು, ನಾವು ಆಗೇನು ಮಾಡಿದೆ ಅಷ್ಟೇ.
ಅವರು ಬರ್ತಾ ಇರ್ತಾರೆ.
ಅಲ್ಲ, ಯಾಗಾರು ಆ ಥರ ಮುಂದೆಲ್ಲ ಬರ್ತಿದ್ದಲ್ಲ, ಕಲ್ಲು ಸೀಸನ್ಲೆಲ್ಲ ಬಂದು ಹೋಗ್ತಾರಲ್ಲ, ಆ ಥರ ನಾವು ಏನು ಮಾಡಿದ್ದು, ಬೇರೆ ಎಂತಲ್ಲ.
ಹಾಂ ಹ್ಞೂ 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 ಏನೆಲ್ಲ ತಗೊಂಡ್ರು?
ಸಾಮಾನೆಲ್ಲ ತಗೊಂಡೋಗಿದ್ದಾರೆ ಎಲ್ಲ.
ಹ್ಞೂ
ಇದರ ಅಕ್ಕಿ 26 kg, tomato ಒಂದು 3,000 ಚಿಲ್ಲರೆ ಸಾಮಾನು ತಗೊಂಡೋಗಿದ್ದಾರೆ, ಬೇರೆ ಎಂತ ಇಲ್ಲ.
ಹ್ಞೂ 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 ಹಾಂ, ಅಕ್ಕಿ ಎಷ್ಟು ತಗೊಂಡ್ರು? ಅಕ್ಕಿ 25.
25. ಬೇರೆ ಚೀಲ ಲಕ್ಷ್ಮಿ ಲಕ್ಷ್ಮಿ ಒಂದು ಬ್ಯಾಗ್ನೇ ಎರಡು ಚೀಲ ಮಾಡಿ ತಗೊಂಡೋದ್ರು.
ಒಂದೇ ಬ್ಯಾಗಲ್ಲಿತ್ತ? ವೀಕ್ಷಕರೇ, ಈಗ ನಮ್ಮೊಂದಿಗೆ ಖುದ್ದು ಮಾಹಿತಿಯನ್ನು ಹಂಚಿಕೊಂಡಿರುವಂಥದ್ದು ನಕ್ಸಲರು ಬರುವಂಥ ಸಂದರ್ಭದಲ್ಲಿ ಅಂಗಡಿಯಲ್ಲಿದ್ದ ರಾಮಲಿಂಗ ಅವರು ಪೂರ್ಣ ಮಾಹಿತಿಯನ್ನು ನೀಡಿದ್ದಾರೆ. ಇಲ್ಲಿಗೆ ಆಗಮಿಸಿರುವಂಥ ನಕ್ಸಲ್ ನಿಗ್ರಹ ಪಡೆಯ ಏನು ಉಪಾಧೀಕ್ಷಕರಾಗಿರುವಂಥ DSP ಆಗಿರುವಂಥ ರಾಘವೇಂದ್ರ ಆಗಮಿಸಿದ್ದಾರೆ. ಅವರಲ್ಲೂ ಕೂಡ ಅವರು ಈ ಮಾಹಿತಿಯನ್ನು ನೀಡಿದ್ದಾರೆ. ಜೊತೆಗೆ ನಿನ್ನೆ ಕೂಡ ಸಂಜೆ ರಾತ್ರಿಯ ವೇಳೆಗೆ ಇಲ್ಲಿಗೆ ಸಂಪಾಜೆ ಮತ್ತು ಮಡಿಕೇರಿಯಿಂದ ಪೊಲೀಸರು ಆಗಮಿಸಿದರು. ಅವರಲ್ಲೂ ಕೂಡ ಅವರು ಈ ಮಾಹಿತಿಯನ್ನು ನೀಡಿದ್ದಾರೆ. ಹೆಚ್ಚು ಕಡಿಮೆ ಈ ಎಲ್ಲ ಅಧಿಕಾರಿಗಳು ಇಲ್ಲಿಗೆ ನೀಡಿರುವಂತಹ ತಂಡದಲ್ಲಿದ್ದ ನಾಲ್ವರು ಕೂಡ ಅವರು ನಕ್ಸಲೀಯರೇ ಎನ್ನುವಂಥನ್ನ ಬಹುತೇಕವಾಗಿ ಖಚಿತಪಡಿಸಿಕೊಂಡಿದ್ದಾರೆ. ಇಲ್ಲಿ ತಂದೆ ಮತ್ತು ಮಗ ಮತ್ತು ಉಳಿದ ಎರಡು ಇಲ್ಲಿಯ ಕೂಲಿ ಕಾರ್ಮಿಕರಿದ್ದರು, ಎಸ್ಟೇಟ್ ಕಾರ್ಮಿಕರಿದ್ದರು, ರೂಬಿ ಮತ್ತು ದುರ್ಗಾ ಎನ್ನುವಂಥ ಕೂಲಿ ಕಾರ್ಮಿಕರು, ಜೊತೆಗೆ ರಾಮಲಿಂಗ ಮತ್ತು ಅವರ ಮಗ ರಾಮಚಂದ್ರ, ಇವರೆಲ್ಲ ಹೇಳಿರುವಂಥ ಹೇಳಿಕೆಗಳ ಆಧಾರದಲ್ಲಿ ಇಲ್ಲಿಗೆ ಆಗಮಿಸಿರುವಂಥ ಆ ನಾಲ್ವರು ಕೂಡ ಅವರು ನಕ್ಸಲೀಯ ತಂಡದಲ್ಲಿರುವಂಥ ವಾಂಟೆಡ್ ಪಟ್ಟಿಯಲ್ಲಿರುವಂಥ ನಕ್ಸಲೀಯರೇ ಎನ್ನುವಂಥ ಒಂದು ಅವರು ಬಹುತೇಕವಾಗಿ ಖಚಿತಪಡಿಸಿಕೊಂಡಿದ್ದಾರೆ. ಆದರೆ ಇಂಥ ಒಂದು ಘಟನೆಗಳು ನಡೆದಂಥ ಸಂದರ್ಭದಲ್ಲಿ, ಯಾವುದೇ ಈ ನಕ್ಸಲೀಯ ಚಟುವಟಿಕೆಗಳು ನಡೆದಂಥ ಸಂದರ್ಭದಲ್ಲಿ ಅದು ಒಂದು ಚೈನ್ ಲಿಂಕ್ ಆಗಿ ಒಂದು ಕಡೆ ಇಂಥದ್ದು ಬಹಿರಂಗಗೊಂಡ್ರೆ ಇನ್ನೊಂದು ಕಡೆ ಒಂದು 2-3 ದಿನಗಳ ಕಾಲ ಅಥವಾ ಸ್ವಲ್ಪ ದಿನದಲ್ಲಿ ಮತ್ತೊಂದು ಕಡೆ ಇಂಥ ಒಂದು ಘಟನೆ ಏನು ವರದಿಯಾಗ್ತದೆ. ಆ ಸಂದರ್ಭದಲ್ಲಿ ಇಂಥ ಲಿಂಕನ್ನು ನೋಡಿ ಈ ನಕ್ಸಲ್ ನಿಗ್ರಹ ಪಡೆಯವರು ಇರ್ಬೋದು, ಪೊಲೀಸರು ಇರ್ಬೋದು, ಇದನ್ನು ಖಚಿತಪಡಿಸಿಕೊಳ್ತಾರೆ. ಆ ಒಂದು ಖಚಿತಪಡಿಸಿಕೊಳ್ಳುವಿಕೆಯಲ್ಲಿ ಈ ಪೊಲೀಸರು ಕೂಡ, ನಕ್ಸಲ್ ನಿಗ್ರಹ ಪಡೆಯ ಪೊಲೀಸರು ಕೂಡ ಇದ್ದಾರೆ. ಹಾಗಾಗಿ ಅಧಿಕೃತವಾಗಿ ಅವರು ಯಾವುದೇ ಹೇಳಿಕೆಯನ್ನು ನೀಡಿಲ್ಲ. ಆದರೆ ಬಹುತೇಕವಾಗಿ ಅವರ ಚಹರೆಗಳು, ಅವರು ನಕ್ಸಲ್ ನಿಗ್ರಹ ಪಡೆಯ ಅಧಿಕಾರಿಗಳು ಇಲ್ಲಿ ಬಂದಿರುವಂತಹ, ಇಲ್ಲಿ ಇರುವಂತಹ ಈ ನಾಲ್ವರಿಗೆ ಅವರ ಚಹರೆಗಳನ್ನು ತೋರ್ಪಡಿಸಿದಂತಹ ಸಂದರ್ಭದಲ್ಲಿ ಇವರು ನಕ್ಸಲೀಯರೇ ಎನ್ನುವಂತಹ ಒಂದು ಅವರು ಖಚಿತಪಡಿಸಿಕೊಂಡಿರುವಂತಹ ಒಂದು ವಿದ್ಯಮಾನ ಕೂಡ ಇಂದು ನಡೆದಿದೆ. ಜೊತೆಗೆ ನಕ್ಸಲ್ ನಿಗ್ರಹ ಪಡೆಯವರು ಆಗಮನದ ಜೊತೆಗೆ ಇಲ್ಲಿಂದ ಮಡಿಕೇರಿಯಿಂದ, ಯಾಕೆಂದರೆ ಈ ವ್ಯಾಪ್ತಿ ಅದು ಮಡಿಕೇರಿ ಗ್ರಾಮಾಂತರ ಠಾಣೆಗೆ ಒಳಪಡುವಂಥದ್ದು, ಮಡಿಕೇರಿಯಿಂದ ಗುಪ್ತಚರ ಇಲಾಖೆಯ SI ಅವರು ನವೀನ್ ರವರು, ಅವರು ಮತ್ತು ಅವರ ಸಿಬ್ಬಂದಿಗಳು ಕೂಡ ಇಲ್ಲಿಗೆ ಬೆಳಗ್ಗಿನಿಂದಲೇ ಆಗಮಿಸಿ ಈ ಸ್ಥಳೀಯರಿಂದ ಮಾಹಿತಿಯನ್ನು ಪಡೀತಾ ಇದ್ದಾರೆ. ವೀಕ್ಷಕರೇ, ಇದು ದಕ್ಷಿಣ ಕನ್ನಡ ಮತ್ತು ಕೊಡಗು ಗಡಿ ಪ್ರದೇಶವಾಗಿರುವಂಥ ಈ ಕೂಜಿಮಲೆ ಪ್ರದೇಶದಲ್ಲಿ ಮೊನ್ನೆಯಿಂದ ನಡೆದಿರುವಂತಹ ವಿದ್ಯಮಾನಗಳು. ಶಂಕಿತ ನಕ್ಸಲೀಯರು ಎನ್ನುವಂಥ ಭೇಟಿ ನೀಡಿದ್ದಾರೆ ಎನ್ನುವಂಥ ಒಂದು ಸುದ್ದಿ ಹಬ್ಬಿತು. ನಿನ್ನೆ ಇದು ಸಂಚಲನವನ್ನು ಉಂಟು ಮಾಡಿತು, ಆತಂಕವನ್ನು ಕೂಡ ಉಂಟು ಮಾಡಿತು. ಈ ವಿಚಾರವನ್ನು ತಿಳಿದಂತಹ ಸುದ್ದಿ ಮಾಧ್ಯಮ ತಂಡ ಇಂದು ಸುಳ್ಯದಿಂದ ಸುಮಾರು 50-55 ಕಿಲೋಮೀಟರ್ ದೂರದ ಈ ದಟ್ಟ ಅರಣ್ಯ ಪ್ರದೇಶಕ್ಕೆ ಬಂದು ಈ ಒಂದು ಮೊನ್ನೆಯಿಂದ ಏನು ನಡೆಯಿತು ಆ ಮಾಹಿತಿಯನ್ನು ನೀಡಿದೆ. ಕೂಜಿಮಲೆಯಿಂದ ರಿಪೋರ್ಟರ್ಸ್ ದಯಾನಂದ ಕೊರ್ತೋಡಿ, ಶಿವರಾಮ ಕಜಮೂಲೆ, ಕುಶಾಲಪ್ಪ ಕಾಂತುಕುಮೇರಿ ಜೊತೆ ದುರ್ಗಾಕುಮಾರ್ ನಾಯರ್ಕೆರೆ, Suddi News Sullia.